ಶ್ರೀ ಗುರುಭ್ಯೋ ನಮಃ. ನನ್ನ ಹೆಸರು ವೀಣಾ. ನಾನು Nadi ಪಂಡಿತ್ ವಿದ್ಯಾರ್ಥಿನಿಯಾಗಿ ಗುರುಕುಲದಲ್ಲಿ ಜ್ಯೋತಿಷ್ಯ ಶಾಸ್ತ್ರವನ್ನು ಅಭ್ಯಾಸ ಮಾಡುತ್ತಿದ್ದೇನೆ. ಈ ದಿನ ಗುರುಗಳು ಹೇಳಿಕೊಟ್ಟಿರುವಂತಹ ಸ್ಟಾಕ್ ಮಾರ್ಕೆಟ್ astrology ಯನ್ನು ನನಗೆ ಅರ್ಥವಾಗಿದಷ್ಟು ವಿಚಾರಗಳನ್ನು ಜಾತಕಕ್ಕೆ ಅಳವಡಿಸಿ ಜಾತಕ ವಿಶ್ಲೇಷಣೆ ಮಾಡಲು ಹೊರಟಿದ್ದೇನೆ. ಸ್ಟಾಕ್ ಮಾರ್ಕೆಟ್ಗೆ ಎಲ್ಲರೂ ಈ ಹಣವನ್ನು ಹೂಡಿಕೆ ಮಾಡಿ ಅತಿ ಹೆಚ್ಚು ಲಾಭವನ್ನು ಪಡಿಬೇಕು ಅನ್ನೋ ಆಸೆ ಎಲ್ರಿಗೂ ಇರುತ್ತೆ. ಆ ಒಂದು ಭ್ರಮೆಯಲ್ಲಿದ್ದಾರೆ ಎಲ್ರು, ಬೇಗ ಹಣ ಮಾಡಿ ಬೇಗ ಸಂಪಾದನೆ ಮಾಡ್ಬೋದು, ಹಣನ ಅತಿ ಹೆಚ್ಚು ಲಾಭ ಪಡಿಬಹುದು ಅಂತ. ತುಂಬಾ ಜನ ಪೂರ್ತಿ ವಿಚಾರ ತಿಳಿದುಕೊಳ್ದೆ, ಅಂದ್ರೆ ಪೂರ್ತಿ ಜ್ಞಾನ ಪಡ್ಕೊಳ್ದಂಗೆ ಯಾರೋ ಹೇಳಿದ್ರು ಅಂತ ನ್ಯೂಸ್ ನಲ್ಲಿ ನೋಡಿ ಇನ್ವೆಸ್ಟ್ ಮಾಡಿನೋ, ಅಥವಾ ಪ್ರೈಸ್ ಜಾಸ್ತಿ ಆಗ್ತಾ ಇದೆ ಅಂತ ಇನ್ವೆಸ್ಟ್ ಮಾಡಿ ಫಂಡಮೆಂಟಲ್ಸ್ ಮತ್ತೆ ಅನಾಲಿಸಿಸ್, ಟೆಕ್ನಿಕಲ್ ಅನಾಲಿಸಿಸ್ ತಿಳ್ಕೊಳ್ದಂಗೆನೆ ಇನ್ವೆಸ್ಟ್ ಮಾಡಿ ನಿರಂತರ ಲಾಸ್ ಮಾಡ್ಕೊಂಡು ಶೇರ್ ಮಾರ್ಕೆಟ್ ಇಂದ ಹಿಂದೆ ಉಳಿದಿದ್ದಾರೆ. ಇನ್ನು ಕೆಲವರು ಪ್ರಾಫಿಟ್ ಕೂಡ ಮಾಡಿದ್ದಾರೆ, ಆದ್ರೆ ಬಹಳ ಕಡಿಮೆ ಜನ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಶೇರ್ ಮಾರ್ಕೆಟ್ ಅಲ್ಲಿ ನಾವು astrology ನ ಅಳವಡಿಸ್ಕೊಳ್ಳೋದ್ರಿಂದ ನಮಿಗಾಗುವಂತ ಅನುಕೂಲಗಳೇನು ಅಂದ್ರೆ, ಸ್ಟಾಕ್ ಮಾರ್ಕೆಟ್ ಅಲ್ಲಿ ನಮ್ಗೆ ಇನ್ವೆಸ್ಟ್ ಮಾಡಕ್ಕೆ ಈ ಸ್ಟಾಕ್ ಮಾರ್ಕೆಟ್ astrology ಹೆಂಗ್ ಸಹಾಯ ಮಾಡುತ್ತೆ ಅಂತ ನಾವು ನೋಡೋದಾದ್ರೆ, ಶೇರ್ ಮಾರ್ಕೆಟಲ್ಲಿ ಮೊದ್ಲು ನಾವು ಹೂಡಿಕೆ ಮಾಡ್ಬೇಕು ಅಂದ್ರೆ ಮೊದ್ಲು ನಮ್ದು ಅಷ್ಟು ಗುಣಗಳನ್ನ ಬದಲಾಯಿಸ್ಕೋಬೇಕಾಗತ್ತೆ. ಅಂದ್ರೆ ನಮ್ ಜಾತಕದಲ್ಲಿ ಯಾವ ನೀಚಾಭಿಲಾಷಿ ಗ್ರಹಗಳಿರುತ್ತೆ ಅದಕ್ಕೆ ಸಂಬಂಧಪಟ್ಟಂತ ಗುಣಗಳನ್ನ ನಾವು ಬದಲಾಯಿಸ್ಕೋಬೇಕಾಗತ್ತೆ. ಉದಾಹರಣೆಗೆ ಸೂರ್ಯ ನೀಚಾಭಿಲಾಷಿ ಇದ್ರೆ ಜಾತಕರು ಆಯ್ಕೆ ಸರಿಯಾಗಿ ಮಾಡ್ಕೊಳ್ಳಲ್ಲ. ಅಂದ್ರೆ ಅವರು ಕರೆಕ್ಟ್ ಒಂದು ಸರಿಯಾದ ಸೆಕ್ಟರ್ ಅಥವಾ ಸರಿಯಾದ ಸ್ಟಾಕ್ಸ್ ನ ಸೆಲೆಕ್ಟ್ ಮಾಡ್ಕೊಳ್ಳಲ್ಲ, ಅವ್ರಿಗೆ ಸೆಲೆಕ್ಟ್ ಮಾಡ್ಕೊಳಕ್ ಆಗಲ್ಲ ಅಂತ ಇರುತ್ತೆ. ಅಂದ್ರೆ ಅವಾಗ ಅವ್ರು ಏನ್ ಮಾಡ್ಬೇಕಾಗತ್ತೆ ಅಂದ್ರೆ ಎಕ್ಸ್ಪರ್ಟ್ಸ್ ಗಳ ಸಹಾಯದಿಂದ ಅವರು ಸ್ಟಾಕ್ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಮತ್ತೆ ಚಂದ್ರ ನೀಚಾಭಿಲಾಷಿ ಇದ್ರೆ ಈ ಜಾತಕರಿಗೆ ಅವರ ಯೋಚನೆಗಳು ಸರಿಯಾಗಿರಲ್ಲ, ಆಗ ಅವರ ಆಲೋಚನೆಗಳನ್ನ ಸರಿ ಮಾಡ್ಕೋಬೇಕಾಗತ್ತೆ. ಮತ್ತೆ ಕುಜ ನೀಚಾಭಿಲಾಷಿ ಇದ್ರೆ ಏನಾಗುತ್ತೆ ಅಂದ್ರೆ ಅವ್ರಿಗೆ ಧೈರ್ಯ ಇರಲ್ಲ, ಮತ್ತೆ ನಿರಂತರ ಪ್ರಯತ್ನ ಇರಲ್ಲ. ಮತ್ತೆ ಕುಜ ನೀಚಾಭಿಲಾಷಿ ಇದ್ರೆ ಇವ್ರಿಗೆ ಟೆಕ್ನಿಕಲ್ ಅನಾಲಿಸಿಸ್ ಅರ್ಥ ಆಗಲ್ಲ. ಅಂದ್ರೆ ಯಾವ ಗ್ರಹ ನೀಚಾಭಿಲಾಷಿ ಇರ್ತಾರೆ ಆ ವಿಚಾರವಾಗಿ ಅವರಿಗೆ ಬೇಗ ಅರ್ಥ ಆಗಲ್ಲ ಅಂತ ಅರ್ಥ. ಅಂದ್ರೆ ನಿರಂತರ ಪ್ರಯತ್ನ ಪಡೋದ್ರಿಂದ ಅದನ್ನ ನಾವು ಅರ್ಥ ಮಾಡ್ಕೋಬೇಕು, ಕಲಿಬೇಕಾಗತ್ತೆ ಅಂತ ಅರ್ಥ. ಮತ್ತೆ ಬುಧ ನೀಚಾಭಿಲಾಷಿ ಇದ್ರೆ ಏನಾಗತ್ತೆ ಅಂದ್ರೆ ಅವರಿಗೆ ಯೋಜನೆ ಮಾಡಕ್ ಬರಲ್ಲ, ಅಥವಾ ಯೋಜನೆ ಮಾಡಕ್ಕೇನೆ ರೆಡಿ ಇರಲ್ಲ ಇವ್ರುಗಳು. ಸೊ ನಾವು ಅಂದ್ರೆ ಬುಧ ನೀಚಾಭಿಲಾಷಿ ಇರೋರು ಪ್ಲಾನ್ ಮಾಡೋದನ್ನ ಕಲಿಬೇಕಾಗತ್ತೆ. ಮತ್ತೆ ಬುಧ ಬಂದು ಫಂಡಮೆಂಟಲ್ ಅನಾಲಿಸಿಸ್ಗೂ ಕಾರಕ ಆಗ್ತಾನೆ. ಹಾಗಾಗಿ ಇವರು ಫಂಡಮೆಂಟಲ್ಸ್ ಇವ್ರಿಗೆ ಬೇಗ ಅರ್ಥ ಆಗಲ್ಲ. ಈಗಾಗ್ಲೇ ಹೇಳ್ದೆ, ನೀಚಾಭಿಲಾಷಿ ಇದ್ರೆ ಅವರು ನಿರಂತರ ಪ್ರಯತ್ನ ಪಟ್ಟು ಅದನ್ನ ಕಲ್ತ್ಕೋಬೇಕಾಗತ್ತೆ. ಮತ್ತೆ ಗುರು ನೀಚಾಭಿಲಾಷಿ ಇದ್ರೆ ಏನಾಗುತ್ತೆ ಅಂದ್ರೆ ಅವರಿಗೆ ಜ್ಞಾನದ ಕೊರತೆ ಇರುತ್ತೆ, ಮತ್ತೆ ಅವರಿಗೆ ನಂಬಿಕೆ ಇರಲ್ಲ, ಮಾಡ್ಲೋ ಬೇಡ್ವೋ ಮಾಡ್ಲೋ ಬೇಡ್ವೋ ಅಂತ ಇರ್ತಾರೆ. ಮತ್ತೆ ಜಾತಕದಲ್ಲಿ ಗುರು ನೀಚಾಭಿಲಾಷಿ ಇದ್ರೆ ಏನಾಗುತ್ತೆ, ಇವರು ಟ್ರಯಲ್ ಅಂಡ್ ಎರರ್ ಮಾಡ್ತಾ ಇರ್ತಾರೆ. ಶೇರ್ ಮಾರ್ಕೆಟ್ ಅಲ್ಲಿ ಟ್ರಯಲ್ ಅಂಡ್ ಎರರ್ ಮಾಡಕ್ ಆಗಲ್ಲ ಅಲ್ಲ. ಮತ್ತೆ ಇವ್ರೇನ್ ಮಾಡ್ತಾರೆ ಅಂದ್ರೆ, ಇವು ಯಾವ್ದಾದ್ರು ಚೀಪ್ ಪ್ರೈಸ್ ಅಲ್ಲಿ ಇರೋ ಸ್ಟಾಕ್ಸ್ ನ ಪರ್ಚೇಸ್ ಮಾಡ್ಬೇಕು ಅಂತಾರೆ ಹೊರತಾಗಿ ಅದರ ಪೂರ್ತಿ ಜ್ಞಾನನ ಪಡ್ಕೊಂಡು ಇವರು ಇನ್ವೆಸ್ಟ್ ಮಾಡಕ್ ಹೋಗಲ್ಲ. ಹಾಗಾಗಿ ಇವರು ಲಾಸ್ ಮಾಡ್ಕೋತಾರೆ. ಸೊ ಈ ಗುಣನ ಅವರು ಬದಲಾಯಿಸ್ಕೋಬೇಕಾಗತ್ತೆ. ಮತ್ತೆ ಶುಕ್ರ ನೀಚಾಭಿಲಾಷಿ ಇದ್ರೆ ಏನಾಗುತ್ತೆ ಅಂದ್ರೆ, ಶುಕ್ರ ಬಂದು ಆ ಇನ್ವೆಸ್ಟ್ಮೆಂಟ್ಗೆ ಕಾರಕ. ಇವರಿಗೆ ನೀಚಾಭಿಲಾಷಿ ಆಗಿದ್ರೆ ಈ ಇನ್ವೆಸ್ಟ್ಮೆಂಟ್ ಮಾಡೋ ಐಡಿಯಾನೇ ಇರಲ್ಲ ಇವ್ರಿಗೆ. ಸೊ ಈ ಇನ್ವೆಸ್ಟ್ಮೆಂಟ್ ಐಡಿಯಾನ ಅವರು ಬೆಳೆಸ್ಕೋಬೇಕಾಗತ್ತೆ, ಅಂದ್ರೆ ಅದನ್ನ ತಿಳ್ಕೊಬೇಕಾಗತ್ತೆ. ಮತ್ತೆ ಶನಿ ನೀಚಾಭಿಲಾಷಿ ಇದ್ರೆ ಇವ್ರಿಗೆ ನಿರ್ಧಾರಗಳು ಇವ್ರು ಸರಿಯಾಗಿರಲ್ಲ. ಕರೆಕ್ಟ್ ಟೈಮ್ಗೆ ನಿರ್ಧಾರಗಳು ತೆಗೋಬೇಕಾಗತ್ತೆ, ಯಾವಾಗ ಎಂಟ್ರಿ ಆಗ್ಬೇಕು ಯಾವಾಗ ಎಕ್ಸಿಟ್ ಆಗ್ಬೇಕು ಅಂತ. ಅವರು ಆ ಟೈಮಲ್ಲಿ ನಿರ್ಧಾರ ತಗೊಳ್ಳೋದನ್ನ ಲೇಟ್ ಮಾಡ್ಬಿಟ್ರೆ ಇವರು ಲಾಸ್ ಮಾಡ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನಾವು ಈ ಜಾತಕದಲ್ಲಿ ಯಾವ ಗ್ರಹಗಳು ನೀಚಾಭಿಲಾಷಿಯಾಗಿದ್ದಾರೆ ಆ ಗ್ರಹಗಳಿಗೆ ಸಂಬಂಧಪಟ್ಟಂತ ಗುಣಗಳನ್ನ ನೋಡ್ಕೊಂಡು ಅದನ್ನ ನಾವು ಬದಲಾಯಿಸ್ಕೋಬೇಕಾಗತ್ತೆ. ಇದು ಮೊದಲನೇ ಪಾಯಿಂಟ್. ನಾನ್ ಮುಂದ್ ಹೋದ್ರೆ, ಹಾಗಾದ್ರೆ ಈ ಶೇರ್ ಮಾರ್ಕೆಟ್ ಅಲ್ಲಿ ತುಂಬಾ ಸೆಕ್ಟರ್ಗಳಿದಾವೆ. ಹಾಗಾದ್ರೆ ನಾವ್ ಯಾವ ಸೆಕ್ಟರ್ ಅಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ನಮ್ಗೆ ಲಾಭ ಬರುತ್ತೆ ಅಂತ ತಿಳ್ಕೊಳ್ಬೇಕು ಅಂದ್ರೆ, ನಮ್ಮ ಜಾತಕಗಳಲ್ಲಿ ಯಾವ ರಾಶಿ ಉಚ್ಚಾಭಿಲಾಷಿ ಆಗಿರ್ತಾರೆ ಆ ರಾಶಿಗೆ ಸಂಬಂಧಪಟ್ಟಂತ ಸೆಕ್ಟರ್ಗಳಲ್ಲಿ ನಾವ್ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ನಮಗೆ ಅತಿ ಹೆಚ್ಚು ಲಾಭ ಬರುತ್ತೆ. ಹಾಗಾದ್ರೆ ಇವಾಗ ನಮ್ ಜಾತಕದಲ್ಲಿ 4 ಗ್ರಹಗಳು ಉಚ್ಚಾಭಿಲಾಷಿ ಆಗಿರ್ತಾರೆ. ಹಾಗಾದ್ರೆ ನಾವು 4 ರಾಶಿಯಿಂದ 4 ಸೆಕ್ಟರ್ಗಳಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ದುಡ್ಡು ಬರುತ್ತಾ? ಹಂಗ್ ನೋಡಕ್ ಹೋದ್ರೆ ಯಾವ ಗ್ರಹವು ಅತಿ ಹೆಚ್ಚು ಉಚ್ಚಾಭಿಲಾಷಿ ಆಗಿರುತ್ತೆ ಅದಕ್ಕೆ ಜಾಸ್ತಿ ಪ್ರಮಾಣದಲ್ಲಿ, ಯಾವ ಗ್ರಹಗಳು ಅತಿ ಕಮ್ಮಿ ಉಚ್ಚಾಭಿಲಾಷಿ ಆಗಿರುತ್ತೆ ಆ ಗ್ರಹಕ್ಕೆ ಆ ಸೆಕ್ಟರ್ಗಳಲ್ಲಿ ನಾವು ಸ್ವಲ್ಪ ಕಡಿಮೆ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ನಾವು ಲಾಭನ ಪಡಿಬೋದು. ಅಂದ್ರೆ ಅರ್ಥ, ಅತಿ ಹೆಚ್ಚು ಉಚ್ಚಾಭಿಲಾಷಿ ಆಗಿರುವಂತ ಗ್ರಹದ ಸೆಕ್ಟರ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ನಮಗೆ ಹೆಚ್ಚು ಲಾಭ ಪಡಿಬಹುದು ಅಂತ ಅರ್ಥ ಆಗುತ್ತೆ.
ಮತ್ತೆ ಸರಿ, ಸೆಕ್ಟರ್ಗಳನ್ನ ಸೆಲೆಕ್ಟ್ ಮಾಡಿದ್ದಾಯ್ತು. ಹಾಗಾದ್ರೆ ನಾವಿವಾಗ ಲಾಂಗ್ ಟರ್ಮ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾ, ಶಾರ್ಟ್ ಟರ್ಮ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾ, ಅಥವಾ ಮೀಡಿಯಂ ಟರ್ಮ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕಾ ಅಂತ ತಿಳ್ಕೊಬೇಕು ಅಂದ್ರೆ, ಇವಾಗ ಇನ್ವೆಸ್ಟ್ಮೆಂಟ್ಗೆ ಕಾರಕ ಶುಕ್ರ. ಈಗ ಶುಕ್ರ ಏನಾದ್ರೂ ಲಾಂಗ್ ಟರ್ಮ್ ಅಲ್ಲಿ ಇದ್ರೆ ನಾವು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗತ್ತೆ. ಶುಕ್ರ ಶಾರ್ಟ್ ಟರ್ಮ್ ಅಲ್ಲಿ ಇದ್ರೆ ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗತ್ತೆ. ಮತ್ತೆ ಶುಕ್ರ ಮೀಡಿಯಂ ಟರ್ಮ್ ಅಲ್ಲಿ ಇದ್ರೆ ಮೀಡಿಯಂ ಟರ್ಮ್ ಇನ್ವೆಸ್ಟ್ಮೆಂಟ್ ನ ನಾವು ಮಾಡ್ಬೇಕಾಗತ್ತೆ. ಇದಲ್ಲದೆ ಇನ್ನೊಂದು ವಿಷಯ ನಾವೇನ್ ತಿಳ್ಕೊಬಹುದು ಅಂದ್ರೆ, ಇವಾಗ ನಮಗೆ ಆಯ್ತು ಸೆಕ್ಟರ್ನ ಸೆಲೆಕ್ಟ್ ಮಾಡಿದ್ದಾಯ್ತು, ಯಾವ short term, medium term, long term ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕಾ ಅದು ತಿಳ್ಕೊಂಡಿದ್ದಾಯ್ತು. ಹಾಗಾದ್ರೆ ನಮ್ಗೆ ಯಾವಾಗಪ್ಪ ಲಾಭ ಬರುತ್ತೆ, ಯಾವ ವರ್ಷ ನಮಗ್ ಲಾಭ ಬರುತ್ತೆ ಅಂತ ತಿಳ್ಕೊಳಕ್ ಅಂದ್ರೆ, ಈಗಾಗ್ಲೇ ಹೇಳ್ದೆ, ನಾವು ಸೆಲೆಕ್ಟ್ ಮಾಡೋ ಸೆಕ್ಟರ್ಗಳನ್ನ ಸೆಲೆಕ್ಟ್ ಮಾಡುವಾಗ ಉಚ್ಚಾಭಿಲಾಷಿ ಗ್ರಹಗಳಿಗೆ ಸಂಬಂಧಪಟ್ಟಂತ ಸೆಕ್ಟರ್ಗಳು ಅಂತ. ಹಾಗಾದ್ರೆ ಆ ಉಚ್ಚಾಭಿಲಾಷಿ ಗ್ರಹಗಳಿಗೆ ಗೋಚಾರದ ಗುರುವು ಯಾವ ವರ್ಷದಲ್ಲಿ 159 ಸಂಯೋಗ ಅಥವಾ 3-7-11 ಸಂಯೋಗ ಪಡ್ಕೊಳ್ಳುತ್ತೆ, ಸಂಯೋಗ ಆಗತ್ತೆ, 3-7-11 ಅಲ್ಲಿ ಸಂಯೋಗ ಆಗತ್ತೆ, ಆ ವರ್ಷ ನಮಗೆ ಲಾಭ ಬರುತ್ತೆ. ಹಾಗಾದ್ರೆ ನಾವು ಪ್ರತಿ ವರ್ಷ ಇನ್ವೆಸ್ಟ್ಮೆಂಟ್ ಮಾಡೋ ಅವಶ್ಯಕತೆ ಇರಲ್ಲ ನಮ್ಗೆ, ಅವಾಗ ಅದೂನು ಸುಲಭ ಆಯ್ತು, ಯಾವ ವರ್ಷ ನಮ್ಗೆ ಲಾಭ ಬರುತ್ತೆ ಅಂತ ತಿಳ್ಕೊಳ್ಬಹುದು. ಮತ್ತೆ ಇನ್ನೊಂದು, ಗೋಚಾರದ ಗುರು ಯಾವ ರಾಶಿಯಲ್ಲಿ ಇರ್ತಾನೆ ಆ ರಾಶಿಯ ಸೆಕ್ಟರ್ ಇಂದನೂ ಕೂಡ ನಮ್ಗೆ ಲಾಭ ಸಿಗುತ್ತೆ ಆ ವರ್ಷ ಅಂತ ತಿಳ್ಕೊಬಹುದು. ಹಾಗಾದ್ರೆ ನಾವು ಈ ಉದಾಹರಣೆಗೆ ಈ ವರ್ಷ ಗೋಚಾರದ ಗುರು ಬಂದು ವೃಷಭ ರಾಶಿಯಲ್ಲಿದ್ದಾರೆ. ಅಂದ್ರೆ ವೃಷಭ ರಾಶಿಯ ಸೆಕ್ಟರ್ಗಳು ಯಾವ್ದಪ್ಪ ಹಾಗಾದ್ರೆ ಅಂದ್ರೆ banking sector, finance, FMCG, entertainment, hotels, hospitality, media, sugar, agriculture, cosmetics, essential oils, perfumeries, peppermint, jewellery, garments, diamond, silver, copper, paints, ಮತ್ತೆ amusement parks, tourism, toys, investments and insurance. ನೋಡಿ, ಈ ಸೆಕ್ಟರ್ಗಳಲ್ಲಿ ನಾವು ಈ ವರ್ಷ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ನಮ್ಗೆ ಲಾಭ ಪಡಿಬಹುದು ಅಂತ. ಬೇಕಾದ್ರೆ ನಾವು ಶೇರ್ ಮಾರ್ಕೆಟ್ ನ ಅಬ್ಸರ್ವ್ ಮಾಡಿದ್ರೆ ಈ ಸೆಕ್ಟರ್ ಅಲ್ಲಿರುವಂತ ಸ್ಟಾಕ್ಸ್ ಗಳೇ ಬೂಮಲ್ಲಿದೆ ಅಂತ ಕೂಡ ನಾವು ನೋಡ್ಕೋಬಹುದು. ಮತ್ತೆ ಇನ್ನ ಮುಂದೆ ಈ ಎಲ್ಲ ವಿಷಯಗಳನ್ನ ನಾವು ಒಂದು ಜಾತಕಕ್ಕೆ ಅಳವಡಿಸಿ ಜಾತಕ ವಿಶ್ಲೇಷಣೆ ಮಾಡೋಣ ಅಂತ. ಹಾಗಾದ್ರೆ ಈ ಜಾತಕ ಬಂದು ಇದೊಂದು ಸ್ತ್ರೀ ಜಾತಕ. ಈ ಜಾತಕದಲ್ಲಿ ಚಂದ್ರ ಬಂದು ಉಚ್ಚಾಭಿಲಾಷಿಯಾಗಿದ್ದಾರೆ. ಇದು ಮೊದಲನೇ ಮನೆ ಮೇಷರಾಶಿಯಿಂದ ಹೋಗ್ತಾ ಇದ್ದೀನಿ ನಾನು. ಮೇಷದಲ್ಲಿ ಚಂದ್ರ ಉಚ್ಚಾಭಿಲಾಷಿಯಾಗಿದ್ದಾನೆ. ಮತ್ತೆ ಶನಿ ಗ್ರಹರು ವಕ್ರಿ ಆಗಿದ್ದಾರೆ, ಬಟ್ ಆದ್ರೆ ಉಚ್ಚಾಭಿಲಾಷಿಯಾಗಿದ್ದಾರೆ. ಮತ್ತೆ ಗುರು ಗ್ರಹರು ವಕ್ರಿ ಮತ್ತೆ ನೀಚಾಭಿಲಾಷಿಯಾಗಿದ್ದಾರೆ.
ಮತ್ತೆ ಶುಕ್ರ ಉಚ್ಚಾಭಿಲಾಷಿಯಾಗಿದ್ದಾರೆ, ಮತ್ತೆ ಸೂರ್ಯನು ಉಚ್ಚಾಭಿಲಾಷಿಯಾಗಿದ್ದಾರೆ, ಮತ್ತೆ ಕುಜ ನೀಚಾಭಿಲಾಷಿ, ಬುಧ ನೀಚಾಭಿಲಾಷಿ ಆಗಿದ್ದಾರೆ. ಹಾಗಾದ್ರೆ ಈಗಾಗ್ಲೇ ಹೇಳ್ದೆ ನಾನು, ಈ ಜಾತಕರು ಉಚ್ಚಾಭಿಲಾಷಿ ಗ್ರಹಗಳು ಚಂದ್ರ, ಶನಿ ಮತ್ತೆ ಶುಕ್ರ, ಸೂರ್ಯ, ಈ ನಾಲ್ಕು ಗ್ರಹಗಳು ಉಚ್ಚಾಭಿಲಾಷಿಯಾಗಿದ್ದಾರೆ. ಈ ರಾಶಿಯ ಸೆಕ್ಟರ್ಗಳು ಅಂದ್ರೆ ಇವಾಗ ಚಂದ್ರನ ಸೆಕ್ಟರ್ ಬಂದು petroleum, shipping, oil and gas. ಮತ್ತೆ ಕಮಾಡಿಟೀಸ್ ಅಂಡ್ ಮೆಟಲ್ಸ್ ಅಲ್ಲಿ ಹೋದ್ರೆ mineral water, soft drink, cold drink, milks, milk product, silver, aluminium, pearl, oil, peppermint, alcohol and rice. ಮತ್ತೆ ಈ ಜಾತಕದಲ್ಲಿ ಶನಿ ಉಚ್ಚಾಭಿಲಾಷಿ ಆಗಿರೋದ್ರಿಂದ ಇವರು ಶನಿಯ ಸೆಕ್ಟರ್ ಆದ cement, infrastructure, iron and steel, leather and footwear, curd oil, crude oil and gas, coal, mining, metals, agriculture sector. ಮತ್ತೆ ಕಮಾಡಿಟೀಸ್ ಅಂಡ್ ಮೆಟಲ್ಸ್ ಹೋದ್ರೆ tin, iron, steel, coal, leather and crude oils. ಮತ್ತೆ ಈ ಜಾತಕದಲ್ಲಿ ಶುಕ್ರ ಕೂಡ ಉಚ್ಚಾಭಿಲಾಷಿ ಆಗಿರೋದ್ರಿಂದ ಇವರು ಶುಕ್ರನ ಸೆಕ್ಟರ್ಗಳಾದ diamond, gems and jewelleries, fashion, media, entertainment, essential oil, hospitality, travel and tourism, ಇದಲ್ಲದೆ diamond, opal, quartz, crystal, silver, copper, peppermint and essential oils ಈ ಸೆಕ್ಟರ್ನಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ಇವ್ರಿಗೆ ಲಾಭ ಸಿಗುತ್ತೆ. ಹಾಗಾದ್ರೆ ಇವಾಗ ಯಾವ ಸೆಕ್ಟರ್ನಲ್ಲಿ ಅತಿ ಹೆಚ್ಚು ಲಾಭ ಸಿಗುತ್ತೆ ಇವ್ರಿಗೆ ಅಂದ್ರೆ ಚಂದ್ರ ಬಂದು ಇಲ್ಲಿ 102% ಉಚ್ಚಾಭಿಲಾಷಿಯಾಗಿದ್ದಾರೆ. ಹಾಗೆ ಮತ್ತೆ ಶನಿ ಕೂಡ 102% ಉಚ್ಚಾಭಿಲಾಷಿ. ಶುಕ್ರ ಮತ್ತೆ ಸೂರ್ಯ ಬಂದು 85% ಉಚ್ಚಾಭಿಲಾಷಿಯಾಗಿದ್ದಾರೆ. ಹಾಗಾದ್ರೆ ಇವರಿಗೆ ಅತಿ ಹೆಚ್ಚು ಲಾಭ ತಂದ್ಕೊಡೋದು ಚಂದ್ರ ಮತ್ತೆ ಶನಿ, ಯಾಕಂದ್ರೆ ಅದೆರಡು 102% ಇರೋದ್ರಿಂದ. ಮತ್ತೆ ಈ ಗ್ರಹಕ್ಕೆ 159 ಅಲ್ಲಿ ಗೋಚಾರದ ಗುರು ಸಂಯೋಗ ಆದಾಗ ಇವರಿಗೆ ಲಾಭ ಸಿಗುತ್ತೆ ಅಂತ ನಾವು ಹೇಳ್ಬೋದು. ಮತ್ತೆ ಈ ಜಾತಕರು ಇವಾಗ ಲಾಂಗ್ ಟರ್ಮ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾ ಅಥವಾ ಶಾರ್ಟ್ ಟರ್ಮ್ ಅಲ್ಲಿ ಮಾಡ್ಬೇಕಾ ಅಂತ ನಾವು ನೋಡೋದಾದ್ರೆ, ಇನ್ವೆಸ್ಟ್ಮೆಂಟ್ಗೆ ಕಾರಕ ಆದಂತ ಶುಕ್ರ ಗ್ರಹರು ಇವರಿಗೆ ಎಲ್ಲಿದ್ದಾರೆ ಅಂದ್ರೆ ಲಾಂಗ್ ಟರ್ಮ್ ರಾಶಿಯಲ್ಲಿ ಇದ್ದಾರೆ. ಹಾಗಾಗಿ ಇವರು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಲಾಭ ಪಡಿಬಹುದು ಅಂತ ಹೇಳ್ಬೋದು.
ಇವ್ರಿಗೆ ನಾನು ಈಗಾಗ್ಲೇ ಹೇಳ್ದೆ, ಇವರು ಗುರುಗ್ರಹರು ವಕ್ರಿ ಆಗಿರೋದ್ರಿಂದ ಇವರು ಟ್ರಯಲ್ ಅಂಡ್ ಎರರ್ ಮಾಡ್ತಾ ಇರ್ತಾರೆ ಮತ್ತು ಚೀಪ್ ಪ್ರೈಸ್ ಇರುವಂತ ಸ್ಟಾಕ್ಸ್ ನ ಪರ್ಚೇಸ್ ಮಾಡಕ್ ಹೋಗ್ತಾರೆ, ಪೂರ್ತಿಯಾದ ಜ್ಞಾನನ ಪಡ್ಕೊಂಡಿರಲ್ಲ. ಹಾಗಾಗಿ ಇವರು ಲಾಸ್ ಮಾಡ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇವರು ಆ ಗುಣನ ಚೇಂಜ್ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ಗುರು ನೀಚಾಭಿಲಾಷಿ ಕೂಡ ಆಗಿರೋದ್ರಿಂದ ಇವರು ಆ ಗುಣನ ಚೇಂಜ್ ಮಾಡ್ಕೋಬೇಕಾಗತ್ತೆ. ಈಗಾಗ್ಲೇ ನಾನು ಇನ್ನೊಂದು ಹೇಳ್ದೆ, ಯಾವ್ಯಾವ ಗುಣಗಳನ್ನ ನಾವು ಚೇಂಜ್ ಮಾಡ್ಕೋಬೇಕು ಅಂತ. ಅಂದ್ರೆ ಈ ಜಾತಕರು ಜಾತಕದಲ್ಲಿ ಕುಜಗ್ರಹರು ನೀಚಾಭಿಲಾಷಿ ಆಗಿದ್ದಾರೆ. ಹಾಗಾದ್ರೆ ನೀಚಾಭಿಲಾಷಿ ಆಗಿದ್ರೆ ಇವರು ಟೆಕ್ನಿಕಲ್ ವಿಷಯಗಳನ್ನ, ಟೆಕ್ನಿಕಲ್ ಅನಾಲಿಸಿಸ್ ಬಗ್ಗೆ ಇವರು ಹಿಂದುಳಿದಿರ್ತಾರೆ. ಇವರು ಅದ್ರ ಬಗ್ಗೆ ಹೆಚ್ಚು ಗಮನ ಹರಿಸ್ಬೇಕಾಗತ್ತೆ ಮತ್ತೆ ಅದನ್ನ ಕಲ್ತ್ಕೋಬೇಕಾಗತ್ತೆ. ಮತ್ತೆ ಬುಧ ನೀಚಾಭಿಲಾಷಿ ಇರೋದ್ರಿಂದ ಇವ್ರಿಗೆ ಪ್ಲಾನಿಂಗ್ ಸರಿಯಾಗಿ ಬರಲ್ಲ. ಮತ್ತೆ ಬುಧ ಫಂಡಮೆಂಟಲ್ ಅನಾಲಿಸಿಸ್ ಗೆ ಕಾರಕ ಆಗೋದ್ರಿಂದ ಇವರು ಫಂಡಮೆಂಟಲ್ಸ್ ನ ಸರಿಯಾಗಿ ತಿಳ್ಕೊಬೇಕಾಗತ್ತೆ. ಮತ್ತೆ ಗುರು ನೀಚಾಭಿಲಾಷಿ ಆಗಿರೋದ್ರಿಂದ ಮೊದ್ಲೇ ಹೇಳ್ದಂಗೆ ನಾನು ಜ್ಞಾನದ ಕೊರತೆ, ಆ ಜ್ಞಾನವನ್ನ ಸಂಪಾದಿಸಿ ಇವರು ಶೇರ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಇವರು ಲಾಭ ಪಡ್ಕೋಬಹುದು ಅಂತ ಹೇಳ್ಬೋದು. ಇಷ್ಟನ್ನು ಹೇಳಲು ಅವಕಾಶ ಮಾಡಿಕೊಟ್ಟಂತ ಶಿವಂ ಗುರುಗಳಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.